ಇಲ್ಲೇ ಸ್ಟಾಪ್ ಮಾಡಿ.
ಬಂದೆವಾ?
ಭಾಗ್ಯಲಕ್ಷ್ಮಿ
ಹ್ಞೂ, ಬಾರವ.
ಚೆನ್ನಾಗಿದ್ದೇನವ?
ಹ್ಞೂ ಕಣವ, ಚೆನ್ನಾಗಿದ್ದೇನೆ. ಇನ್ನೊಂದು ಬ್ಯಾಗ್ ಎಲ್ಲಿ ತರನಾ?
ಅಲ್ಲ, ನಿನ್ ಕೈಲಿ ಎತ್ತಕ್ಕಾಗಲ್ಲ.
ಎಷ್ಟೊಂದು ಲಗೇಜ್ ಏನದು?
ಹಾ, ಚಿನ್ನ ವೈಡ್ಯೂರ್ಯ ವಜ್ರ
ಹ್ಞೂ ಹೌದು.
ಎಲ್ಲ ಹೊತ್ಕೊ ಬಂದಿದ್ದೀನಿ.
ಹ್ಞೂ ಕಣ, ಒಳ್ಳೇದಲ್ವ, ಬಾರವ.
ಗೈಸ್, ನಮ್ಮಮ್ಮಂಗೆ ಅಂದ್ಬಿಟ್ಟು ಮಾವಿನ ಹಣ್ಣು ತಂದಿದ್ದೀನಿ ಗೈಸ್.
ನಂಗೆ ಗೊತ್ತು ತಂದೆ ತರ್ತೀಯ ಅಂತ.
ಸ್ವಲ್ಪನೇ ತಂದಿರೋದು, ಯಪ್ಪ ಕೈ ಇಟ್ಕೊಳಕ್ಕಾಗಲ್ಲ.
ಇಲ್ಲೇ ತಕ ಇಕ್ಕೊಳಕ್ಕಾಗಲ್ಲ, ಇಲ್ಲೇ ತಗೋಬೋದಿತ್ತು. ಇನ್ನೇನು ಬರೋ, ಯಾಕೋ ಅಷ್ಟೊಂದು ಶ್ರಮ ತಗೊಳಕ್ ಹೋದೆ.
ನೀನು ಪ್ರೆಸ್ಸಾಗಿ ಬೆಳ್ಳು ಕಾಣ್ತಿದೀಯಲ್ಲಮ್ಮ.
ಹ್ಞೂ ಕಣೋ, ಬೆಳಗಾಗಿದ್ದೀನಿ.
ಹಾಂ, ಯಾರೂ ಇಲ್ಲ ಅಂದ್ಬಿಟ್ಟು ಚಿಂತೆ ಗಿಂತೆ ಏನೂ ಇಲ್ಲ ಆದಂಗೆ ಬೆಳ್ಳಗೆ ಪಳ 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 ಅಂತ ಇದ್ದೀರಾ.
ಹ್ಞೂ, ಏನಿಲ್ಲ. ಹಾಂ ಹ್ಞೂ ಹ್ಞೂ ಕಣೋ, ಪಳ ಪಳ ಅನ್ನಂಗಿದೆ.
ಹ್ಞೂ ಕಣಮ್ಮ, ಈ ಸಲ ಫುಲ್ ಫ್ರೆಶ್ ಕಾಣ್ತಾ ಇದೀಯಾ.
ಯಾಕಂದ್ರೆ ಹ್ಞೂ
ಅಲ್ಲ, ಫೇಸಿಯಲ್ ಗೀಸಿಯಲ್ ಏನಾದ್ರು ಮಾಡಿಸ್ಕೊ ಬಂದ ಅಂತ
ನಾನು ಇಲ್ಲಪ್ಪ, ಯಾವ ಫೇಸಲ್ಲೂ ಇಲ್ಲ, ಕ್ರೀಮೇ ಹಾಕಿಲ್ಲ ನಾನು.
ನಂಗೆ ನಂಗೆ ಯಾಕೋ ಡೌಟು.
ಹ್ಞೂ
ಫೇಸಿಯಲ್ ಮಾಡಿಸಿದೀಯ, ನಿನ್ ಮುಖ ಹಿಂಗೆ ಇಷ್ಟು ಕಳಕಳೆ
ದೇವಸ್ಥಾನ ಇಲ್ಲ, ಬೆವರ್ತದಲ್ಲೇ ಅದು.
ಹಂಗೆ ಅಂತೀಯ, ಆದರೂ ಡೌಟು.
ಹ್ಞೂ, ನಾನು ಫೇಸಲ್ಲ
ಫುಲ್ ಬೆಳ್ಳಗೆ ಪಳಪಳ ಅಂತ ಇದ್ದೀರಾ,
ಹ್ಞೂ ಕಣವ.
ಕಳೆ ಕಳೆ ಬಂದೈತೆ ನಿನ್ ಮುಖದಲ್ಲಿ.
ಅಲ್ಲೇ ಹುಚ್ಚು ಥರ ಆಡ್ಬಿಡ ತಗ, ಹುಚ್ಚು ಥರ ಆಡ್ಬಿಡ ತಕ.
ಓ, ನಲ್ಲಿ ನೀರಿಲ್ಲ, ಅಕ್ವಾಗಾರ್ಡು ಇಲ್ಲ.
ನೀರು ಹಾಕೋಡಿ ಹೆಂಗೋ ಒಂದಿಷ್ಟು ಆಫ್ ಮಾಡಿದ್ರೆ ಒಂದಿಷ್ಟು ಅವೆ ಅಷ್ಟೆ.
ಗೈಸ್, ಕಾಫಿ ಬೇಕಾ?
ಬಿಟ್ಕೊಡೋಣ,
ತಂದಿಡಿ. ಬಿಸಿ ಬಿಸಿ ಕಾಫಿ. ಅಲ್ಲಿ ಸ್ನಾನ ಮಾಡಿ ತಲೆ ಕಟ್ಕೊಂಡು ಬಂದವಳು.
ಚೆನ್ನಾಗಿ ಕಟ್ಕೊಂಡ್ಬಿಡ್ತಾರ.
ನಂಗೆ ಇನ್ನೂ ಫ್ರೆಶ್ ಆಗಿ ಅನ್ನಿಸ್ತಾ ಇದ್ದೀನಿ, ಸ್ನಾನ ಮಾಡಿ ಬಸದ್ಬಿಟ್ಟಿದ್ದೀನಲ್ಲ.
ಹ್ಞೂ,
Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ.
ಕಬರ್ಗಳು ಏನು ಇಷ್ಟೊಂದು ಎಲ್ಲ ಕವರ್ ಕಟ್ಟಿದ್ಯಾ?
ಸೊ ಫೈನಲಿ ಅಂತೂ ಇಂತೂ ಚನ್ನರಾಯಪಟ್ಟಣ ಬಂದು ಸೇರಿ ಆಯಿತು.
ಹ್ಮ್
ಇನ್ನು ಮುಂದೆ ಏನು ನೋಡೋಣ ಅಲ್ಲ, ಬನ್ನಿ.
ಹ್ಮ್ ಮಾಡಿದ್ನಲ್ಲ ಅಪ್ಪಾಜಿ.
ಹ್ಞೂ
ಓ, ಅವತ್ ನಾಲ್ಕೈದು ಸಲ ಮಾಡಿದ್ದೀನಿ. ಯಾಕಪ್ಪ ತಂದೆ ವಾಪಸ್ ಮಾಡ್ಲಿಲ್ಲ?
ಕಷ್ಟ
ಹ್ಞೂ ಕಣಪ್ಪ, ನೀನು ಭಾರಿ ಕಷ್ಟ. ನಮ್ಮಮ್ಮಂಗೆ ಹೇಳಪ್ಪಾಜಿ ಮಾಡುತ್ತೆ ಅದೆಷ್ಟು ಯಾವ್ದು. ಈಗ ಅದ್ರಲ್ಲೂ ಮಾಡ್ತೀರಲ್ವೇನಮ್ಮ?
ಆ ಥರ ಬರಕಲ್ಲ.
ಗೈಸ್, ನಮ್ಮಮ್ಮಂಗೆ ಸ್ಯಾಮ್ಸಂಗ್ ಫೋನಲ್ಲಿ ಬರೋಕಲ್ವಂತೆ, ಮತ್ತೆ ಯಾವ್ದ್ರಲ್ಲಿ ಬರುತ್ತಮ್ಮ?
ಹ್ಞೂ. ಯಾವ ಹುಚ್ಚು. ನಾನು ಯಾ ಯಾವ್ದು ಮಾಡ್ತೀನಿ ನಂಗೆ ಅದೇ, ಇನ್ನು ಬೇರೆದು ಬರಲ್ಲ.
ಐಫೋನಲ್ಲಿ ಬರುತ್ತ. ಗೈಸ್, ನಮ್ಮಮ್ಮ ನೋಡಿ ಗೈಸ್, ಐಫೋನ್ ಬಿಟ್ರೆ ಬೇರೆ ಹ್ಯಾಂಡಲ್ ಮಾಡಕ್ ಬರಲ್ಲ ಅಂತ ಇದ್ದಾರೆ.
ಹ್ಞೂ ಹ್ಞೂ ಎತ್ತಾ ಇಲ್ಲ.
ಗೈಸ್, ನಮ್ಮ ಚಿಂಟು ಇನ್ನೂ ಬಂದಿಲ್ಲ ಬೆಂಗಳೂರಿಂದ. ಟ್ರಿಪ್ಪಿಗೆ ಹೋಗಿದ್ದ ಗೈಸ್ ಅವನು.
ಹ್ಞೂ.
ಬರ್ತಾನೆ ಬರ್ತಾನೆ, ಇವತ್ತು ನಾಳೆಲಿ ಬರ್ತಾನೆ. ಇವತ್ತೇ ಬರಬೇಕು, ಬಟ್ ನಮ್ಮನೆ ಸ್ವಲ್ಪ ಅವಘಡ ಆಗ್ಬಿಟ್ಟಿದೆ. ನಮ್ಮನೆ ವಾಟರ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಅಯ್ಯೋ, ನೀನೆಲ್ಲ ಹೇಳಿ ಅಂತ ಸುಮ್ಮನಿರು.
ಹಾಂ, ಇದೇ ಡೈಲಾಗು ಜನಗಳು ನಿನ್ನ ಡೈಲಾಗ್ ಭಾಗ್ಯಲಕ್ಷ್ಮಿ ಡೈಲಾಗ್ ಅಂತ ನೋಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ನಂಗೊಂದು ಚಕ್ಕಲಿ ಕೊಡಿ. ಅಜ್ಜಯ್ಯ ಕೊತಗಜ್ಜ. ಗೈಸ್, ಟೀ ಬಂತು.
ಹ್ಞೂ.
ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೆ, ನಮ್ಮಮ್ಮ ಬಂದು ಟೀ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ ಗೈಸ್. ಬರ್ತೀನಿ ತಾಳಿ. ಗೈಸ್, ಬನ್ನಿ ತಿಂಡಿ ತಿನ್ನೋಣ. ನಮ್ಮಮ್ಮ ಉಪ್ಪಿಟ್ಟು ಮಾಡಿದಾರಂತೆ, ಬಿಸಿ ಬಿಸಿದು ಗೈಸ್, ಹೊಗೆ ಬರ್ತಾ ಇದೆ. ಈಗ ಟೀ ಕುಡ್ದೆ ಹೊಟ್ಟೆ ತುಂಬಿತು. ಎರಡು ಒಟ್ಟಿಗೆ ಕೊಟ್ರೆ ಅಮ್ಮ ಹೊಟ್ಟೆ ಇರುತ್ತಾ ಅಮ್ಮ?
ಎಷ್ಟಾಯ್ತದೆ ತಿನ್ನು. ನಿಮ್ಮ ಅಪ್ಪ ಸಿಹಿ ನೀರು ಕೊಡ್ದ ಮಗ ನನಗೆ ಈರುಳ್ಳಿಗೆ
ಅಮ್ಮ,
ಆಗೋಗೈತೆ ಉಪ್ಪಿಟ್ಟು.
ನಲ್ಲಿ ನೀರೇ ಇಲ್ಲ ಅಲ್ಲ,
ಹ್ಞೂ ಹ್ಞೂ.
ಇಲ್ಲಿ ಬಕೆಟಲ್ಲಿ ನೀರು ಇಡ್ಬೇಕು ತಾನೆ. ಗೈಸ್, ಮನುಷ್ಯಂಗೆ ಏನಿಲ್ಲ ಅಂದ್ರೂ ಆಗಲ್ಲ ಗೈಸ್.
ಏನಿಲ್ಲ ಅಂದರೂ ಬದುಕೋಕ್ಕಾಗಲ್ಲ.
ನೀರು ನಲ್ಲಿಲಿ ಬರ್ತಾ ಇಲ್ಲ, ಅದು ನಂಗೆ ಫೀಲ್ ಆಗುತ್ತೆ. ನಮ್ಮ ಮನೆಯೇ ಒಂದೊಂದು ಸಲ ಬಂದಿಲ್ಲ ಅಂದರೆ, ನಮ್ಮ ಅಂಕೋಲ ಮನೇಲಿ ನಮಗೆ ನೀರು ಖಾಲಿ ಆದಾಗ, ಒಂದೊಂದು ಸಲ ಕರೆಂಟು ಮೋಟರ್ ಕೆಟ್ಟೋದಾಗ ಫೀಲ್ ಆಗಿದೆ. ಬಟ್ ಈ ಮನೇಲಿ ಆಲ್ಮೋಸ್ಟ್ ಟೆನ್ ಪ್ಲಸ್ ಇಯರ್ಸ್ ಆಗೋಯ್ತು ಮೋಟ್ರ್ ಕೆಟ್ಟೋಗಿ. ಸುಯ್ ಅಂತ ನೀರು ಪುಯ್ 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 ಅಂತ ತಿರುಗಿಸಿ ನೀರಿಲ್ಲ ಅಂದರೆ ಆಗೋದೇ ಇಲ್ಲ. ಏನು ಚಳಿ ಇದೆಯಾ? ಕಿಟಕಿ ಹಾಕ್ಕೊಂಡಿದ್ದೀರಲ್ಲ.
ಬಿಸಿಲು.
ಬಿಸಿ ಬಿಸಿ ಉಪ್ಪಿಟ್ಟು. ನೋಡಿ ಮೆಣಸಿನ್ಕಾಯಿ.
ಮುಚ್ಕೊಂಡೆ ಅಲ್ವಾ?
ಹ್ಞೂ. ಮನೇಲಿ ನೀರಿಲ್ಲ ಗೈಸ್. ಇವಾಗ ಪಕ್ಕದ ಮನೆಯಿಂದ ತಗೋಬರ್ಬೇಕು. ಯಪ್ಪ ಬಂದರು.
ಆಮೇಲೆ ಹೋಗ್ಬೇಕು ಆ ರೂಮ್ ಬೋರ್ಡ್ ಹಂಗೆ ಚೇಂಜ್ ಮಾಡ್ಕೊಂಡು ಹೋಗಿ. ಬೋಲ್ಟ್ ಅವ ಚೇಂಜ್ ಮಾಡ್ಕೊಂಡು ಹೋಗು.
ಚೆಕ್ ಮಾಡೋಕೆ ಈಗ ಬಂದರು.
ಮೂರು. ಹಾಂ. ಕರೆಂಟ್ ಆನ್ ಮಾಡಿ ಇಲ್ಲಿ.
ಗೈಸ್, ಏನ್ ಗೊತ್ತಾ, ನಾನು ಇಷ್ಟು ವರ್ಷದಲ್ಲಿ ಅಬ್ಸರ್ವ್ ಮಾಡಿದ್ದೀನಿ, ನಮ್ಮ ಅಪ್ಪ ಅಮ್ಮಂಗೆ ಏನಾದ್ರೂ ಕಷ್ಟ ಆಯ್ತಪ್ಪ ಅಂದ್ರೆ ನಾನು ಅಲ್ಲಿ ಪ್ರತ್ಯಕ್ಷ ಆಗಿರ್ತೀನಿ ಗೈಸ್. I don't know ಯಾಕೆಂದ್ರೆ ನಮ್ಮ ಅಪ್ಪ ಅಮ್ಮನ ಕಷ್ಟದಲ್ಲಿ ಬಿಡಬಾರ್ದು ಅನ್ನೋ ಮನ್ಸ್ ನನಗಿದೆ ಅನ್ನೋದಕ್ಕೋ ಗೊತ್ತಿಲ್ಲ, ಬಟ್ ನಮ್ಮ ಅಪ್ಪ ಅಮ್ಮನ್ ಕಷ್ಟ ಬಂದಾಗೆಲ್ಲ ನಾನು ಇರ್ತೀನಿ. ಇವತ್ತಿನ ದಿನ ನೀರಿನ ಕಷ್ಟ ಬಂದಿದೆ ನೋಡಿ, ನಾನು ಅಂಕೋಲಾಯಿಂದ ಬಂದು ನೀರ್ ಹೊರ್ತಾ ಇದ್ದೀನಿ. ಸೊ ಇದೇ ಅಲ್ಲ ವಿಪರ್ಯಾಸ ಅಂದ್ರೆ.
ಗೈಸ್, ನೀರೇನೋ ತಂದು ಬಕೆಟ್ಸಿಗೆಲ್ಲ ತುಂಬಿದ್ದೀನಿ. ಆದರೆ ಇದು ಲೈಕ್ ನಮಗೆ ರೆಗ್ಯುಲರ್ ಆ್ಯಕ್ಟಿವಿಟೀಸಿಗೆ ಬೇಕಾಗತ್ತೆ. ಏನದು ಇರುತ್ತಲ್ಲ, ಬಾತ್ರೂಮಿಗೆ ಹೋದರೆ ಕೈ ತೊಳ್ಕೊಳ್ಳೋದು, ಏನಾದರೂ ಮುಟ್ಟಿದ್ರೆ, ಸೊ ಇಂಥದಕ್ಕೆ ನಮಗೆ ವಾಟರ್ ಬೇಕಾಗತ್ತೆ. ಹಾಗಾಗಿ ಈಗ ಸ್ನಾನಕ್ಕೆ ನಮ್ಮಮ್ಮಂದು ಕಸಿನ್ ಮನೆ ಇದೆ ನೆಕ್ಸ್ಟ್ ರೋಡಲ್ಲಿ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮೋಟ್ರು ಎತ್ತೋಕ್ಕೆ ಟೂ ಡೇಸಿಂದನೇ ಹೇಳ್ತಾ ಇದ್ದಾರೆ, ಅವರು ಬರ್ತಾನೇ ಇಲ್ಲ ಗೈಸ್. ಏನು ಕತೆನೋ ಏನೋ. ಸೊ ನೋಡೋಣ. ಬಟ್ ರೈಟ್ ನಾವು ನೋ ಆಪ್ಷನ್ಸ್, ನಾವು ಅಲ್ಲೇ ಹೋಗಿ ಸ್ನಾನ ಮಾಡಬೇಕು. ಈಗ ನಮ್ಮಮ್ಮ ಹೋಗಿದ್ದಾರೆ, ಸೊ ನೋಡೋಣ ಏನು ಮಾಡ್ತಾ ಇದ್ದಾರೆ ನಮ್ಮಮ್ಮ ಅಂತ ಹೋಗಿ ನೋಡ್ಕೊಂಡು ಬರ್ತೀನಿ. ಆಮೇಲೆ ನಾನು ಸ್ನಾನಕ್ಕೆ ಹೋಗ್ತೀನಿ. ಫಸ್ಟಿಗೆ ಅಲ್ಲಿ ಹೋಗಿ ಬರೋಣ ಅಲ್ಲ. ಸೊ ಗೈಸ್, ಬನ್ನಿ ಹೋಗೋಣ.
ನಮ್ಮಮ್ಮ ಸ್ನಾನಕ್ಕೆ ಹೋಗಿದ್ದಾರೆ. ಸೊ ನಮ್ಮಮ್ಮ ಆದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ.
ಗೈಸ್, ನಾನು ನಮ್ಮಮ್ಮ ಸ್ನಾನ ಮಾಡ್ಕೊಂಡು ಮನೆ ಕಡೆಗೆ ಹೊರಟಿದ್ದೀವಿ ಗೈಸ್. ಟೆಂಪಲಲ್ಲೆಲ್ಲ ಹೊರಗಡೆ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಹಂಗೆ ನೋಡಿ, ಬ್ಯಾಗು ಇಟ್ಕೊಂಡು. ಕಾಲ ಯತಸ್ಮೈ ನಮಃ ಗೈಸ್. ಒಂದೇ ಥರ ಇರಲ್ಲ ಕಾಲ.
ಏನು ಗೊತ್ತಾ ಗೈಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ಅದೇ ನಮ್ಮ ಮನೆ. ಆ್ಯಕ್ಚುಲಿ ತುಂಬ ಹಳೆ ಮನೆ ಗೈಸ್, ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋದು. ಆಗಿನ ಕಾಲದಲ್ಲಿ ಈ ಏರಿಯಾಗೆ ನಮ್ಮದೇ ಫಸ್ಟ್ ಮನೆ ಆ್ಯಂಡ್ ದೊಡ್ಡ ಮನೆ ಗೊತ್ತಾ, ಅಷ್ಟು ಹಳೆಯ ಮನೆ. ಸೊ ಇವಾಗ ಬಿಡಿ ಅಕ್ಕಪಕ್ಕ ಎಲ್ಲ ದೊಡ್ಡ ದೊಡ್ಡ ಮನೆ ಆಗಿದ್ದಾವೆ, ಬಟ್ ಆಗಿನ ಕಾಲದಲ್ಲಿ ದೊಡ್ಡ ಮನೆ ಅಂತ ಇದ್ದಿದ್ದು ನಮ್ಮೊಬ್ರದೇ. ಸೊ ಆ ಹೆಮ್ಮೆ ನನಗಿದೆ. Quite old house guys, but still ಮಧ್ಯೆ ಮಧ್ಯೆ ರಿನೋವೇಷನ್ ಮಾಡಿ ಈ ಅವತಾರಕ್ಕೆ ಬಂದಿದೆ. ಇದಕ್ಕಿಂತ ಮುಂಚೆ ಅಲ್ಲಿ ಏನು ಕಿಟಕಿ ಕಾಣ್ತಾ ಇದೆ ನೋಡಿ, ಗ್ಲಾಸ್ ಒನ್ನು, ಅಲ್ಲಿ ನಮ್ಮದು ಮೇಯ್ನ್ ಡೋರ್ ಇತ್ತು ಗೈಸ್. ನನ್ನ ಮದುವೆ ಟೈಮಲ್ಲಿ ಏನೋ ವಾಸ್ತು ಪ್ರಕಾರ ಅಂದ್ಕೊಂಡು ಈ ರೀತಿ ಎಡವಟ್ಟಾಯಿತು. ಬಟ್ ಎಡವಟ್ಟು ಏನಲ್ಲ, ಬಟ್ ಸ್ಟಿಲ್ ಏನೋ ಒಂಥರ ಕಾರ್ ಶೆಡ್ ಒಳಗಿಂದ ಹೋಗೋ ಥರ ಆಯಿತು. ಬಟ್ ಮುಂಚೆ ಮೇಯ್ನ್ ಎಂಟ್ರೆನ್ಸ್ ಇದ್ದಿದ್ದು ನಮ್ಮನೆ ಈ ಕಡೆ ಗೈಸ್, ಅಲ್ಲೇನಿತ್ತಲ್ಲ ಕಿಟಕಿ ಅಲ್ಲಿ. ಸೊ ನಮ್ಮಮ್ಮ ಬಂದರು, ನಮ್ಮಪ್ಪನ ಕರೀತಾ ಇದ್ದಾರೆ.
ರೀ ತೆಗೀರಿ.
ನೋಡಿ ಗೈಸ್, ನಮ್ಮಮ್ಮ ಹೆಂಗ್ ಕರೀತಾರೆ, ರೀ
ಹ್ಞೂ, ಏನು ಮಾಡ್ತಾಯಿದ್ರಿ?
ತಾಗಿರ್ರಿ.
ಏನಾರು ಒಂದು ಮಾಡ್ತೀನಿ, ಏನ್ ಮಾಡ್ಬೇಕು?
ಎಂತ ಕಂಡ್ರು ಇವರು ನೋಡಿ ಇಷ್ಟೊತ್ತಾದ್ರು.
ಫೋನ್ ಮಾಡ್ಬೇಕು, ಅವ್ರ ಹಿಂದೆನೆ ಬೀಳ್ಬೇಕು, ಇಲ್ಲ ಇವತ್ತು ಆಗಲ್ಲ. ಹೋಗಿ ಎಲ್ಲಾರು ಒಂದ್ ಲಾಡ್ಜ್ ಮಾಡ್ಕೊಳ್ಳೋಣ
ಹ್ಞೂ,
ಅಷ್ಟೇ.
ನಾನೇ ಅನ್ಕೊಂಡಿದ್ದೆ ಮಗ.
ಹಾ ಹಾ ಅದೇ ಇವತ್ತು ಆಗ್ಲಿಲ್ಲ ಅಂದ್ರೆ ಹಂಗೆ ಮಾಡ್ಬೇಕ. ಅಲ್ಲ ಕಲ್ಯಾಣ ಮಂಟಪ
ಹಾ,
ಅಲ್ಲೇ ಒಂದ್ ರೂಮ್ ತಗೊಂಡು ಉಳ್ಕೊಂಡ್ ಬಿಡೋಣ.
ಅಲ್ಲೇ ಒಂದು ರೂಮ್ ಆಕ್ಯುಪೈ ಮಾಡಿದ್ರೆ ಆಯ್ತು.
ಹಾ ಅಷ್ಟೇ ಬೆಸ್ಟ್ ಅದ.
ಹ್ಮ್,
ಅವ್ರು ಬಂದಿಲ್ಲ ಅನ್ನೋಂಗಿಲ್ಲ.
ಅಲ್ಲೇ ಇದ್ದೀವಿ ಅನ್ನೋದು.
ಹ್ಮ್
ಬ್ಯಾಂಕ್ ಹೋಗ್ಬಿಟ್ಟು ಹೋಗಿ.
ಬಂಗೆ ನನ್ನ ಕೆಲಸ ನನಗೆ ಸಾಕಷ್ಟು ಆಗೈತೆ.
ನಡೀರಿ ಮತ್ತೆ ಬೇಗ ಕಲ್ಯಾಣ ಮಂಟಪಕ್ಕೆ ಹೋಗಿ ರೂಮ್ ಹಾಕೋ.
ಇವತ್ತು ಯಾರು ಅರ್ಜೆಂಟಿಗೆ ಬರಕೊಳ್ರು.
ಹಂಗಂದ್ರೆ ಆಯ್ತದೇನ್ರಿ?
ಮನೇನೂ ಸಾಕು, ಬಾಡಿಗೆ ಮನೇನೂ ಸಾಕು ಗೈಸ್. ಪಾಪ ನಮ್ದು ಹೆಂಗೋ ಹೋಗ್ಬಿಡತ್ತೆ ಬಾಡಿಗೆ ಮನೆಯವ್ರ ಕತೆ.
ನಿಮ್ದು ಹಂಗೆ ಅದು.
ನಮ್ಮದು ಗ್ರೌಂಡ್ ಫ್ಲೋರಲ್ಲಿದೆ, ಅವ್ರದ್ದೆಲ್ಲ first floor, second floor, third floor.
ಇದು ಎಲ್ಲಿದ್ಲ ಕೆಟ್ಟೋಗಿರೋ ಮಾಡ್ಕೊಂತೀಯಲ್ಲ.
ಒಂದು ಸ್ವಲ್ಪ ಹಿಂಗೆ ಅನ್ಕೊಳ್ಳಿ ಆಯ್ತದೆ. ಹೋ ಕೆಟ್ಟಾಗಿರಮ್ಮ ಅವನಂತೆ. ಸೊ ಗೈಸ್, ಹೊರಟೆ. ಸ್ಯಾರಿ ಉಟ್ಕೊಳ್ಳೋಕೆ ಯಾಕೋ ಮನಸ್ಸಿಲ್ಲ.
ಕೂದ್ಲಾಗೆ ಬಿಟ್ಕೋಬಾರ್ದು, ಒಂದು ಕ್ಲಿಪ್ಪರ ಹಾಕೊಂಡು ಹೋಗ್ಬೋದು. ಹಂಗೆ ಬಿಟ್ಕೋಬಾರ್ದು ಕೂದಲು, ಕ್ಲಿಪ್ ಹಾಕೋಬೇಕು.
ಗೈಸ್, ಸ್ಯಾರಿ ಉಟ್ಕೊಳ್ಳೋ ಮನಸ್ಸಿಲ್ಲ, ಹಾಗಾಗಿ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಫೋನ್ ಮಾಡಿ ಅವ್ರದ್ದಾದ್ಮೇಲೆ.
ಹಾಂ, ಥೂ, ನನ್ನ ಮಕ್ಕಳು ಬ್ಯಾಗ್ ಹೋಗ್ತಾರೆ, ಸಾಕಾಗೋದು.
ಅವ್ರು ಇನ್ನೂ ಬಂದಿಲ್ಲ. ಅವ್ರು ಬಂದೋದ್ಮೇಲೆ ಕಾಲ್ ಮಾಡಿ, ಬಾಗ್ಲ ಕೊಡಿ. ಗೈಸ್, ಮದುವೆ ಮನೆ ಇರೋದು ಇಲ್ಲೇ ನಮ್ಮನೆ ಬ್ಯಾಕ್ ಸೈಡು ಗೈಸ್. ನಮ್ಮ ಚಿಂಟು ಬಿ ಸಿ ಸಿ ಫೀಲ್ಡಿಗೆ ಹೋಗ್ತಾನಲ್ಲ ಆಟ ಆಡೋಕ್ಕೆ ಕ್ರಿಕೆಟು, ಸೊ ಅಲ್ಲೇ ಇರೋದು. ನೋಡಿ ಗೈಸ್, ಅದೇ ಮದುವೆ ಮನೆ.
ಏ ಬಿಂದು ಅಕ್ಕ, ಆಂಟಿ ಹೋಗಿ ಹತ್ತು. ನನಗೆ ಬರಲ್ಲ ಕಣಪ್ಪ. ಏ ಏನಿಲ್ಲ,
ಏನಪ್ಪ ಬೆಳಗ್ಗೆ.
ಹೋಗಿ ಆಂಟಿ. ಏ ಆಂಟಿ.
ಹೇಗೆ ತಾನೇ ನಿಂಬಾಲೆ ಗೆಳತಿ ಕೊಡ ಕೊಡ ಇಷ್ಟ ಪ್ರಾಣ ತುಬಿಸವ
ಅವ್ರೆಲ್ಲರಿಗೂ ಒಂದೊಂದು ಇಷ್ಟಿಷ್ಟಪ್ಪ.
ಫಸ್ಟ್ ನಿಮ್ಗೆ, ಫಸ್ಟ್ ನಿಮ್ಗೆ.
ನಾನು ಹೊರಂಗೆ ಇಲ್ವಲ್ಲ, ನಾನು ಹೊರಂಗೆ ಇಲ್ವಲ್ಲ.
ಏ, ನೀವು ಟಯರ್ಡ್ ಆಗಿದ್ದೀರಲ್ವಾ ನಿನ್ನೆ ಎಲ್ಲ ಅದಕ್ಕೆ ನಿಮ್ಗೆ ಫಸ್ಟ್ ಅಲ್ವಾ?
ಹೊತ್ಕೊ ಬರೋರ್ಗಿದ್ದು ಇಷ್ಟಿಷ್ಟಪ್ಪ. ಬಾಯಿಗೆ ಹೆಂಗಿರು ಪಾಪ, ಬಿಸ್ಲಲ್ಲಿ ಸಾಕಾಗಿದ್ದೀರಾ, ಫಸ್ಟ್ ಒಂಥರ ಕೊಡಕ್ಕೆ.
ನೀರ್ ತರೋ ಶಾಸ್ತ್ರ ಮುಗೀತು. ಸೊ ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ ಗೈಸ್. ಇನ್ನೂ ಅರಿಶಿನ ಶಾಸ್ತ್ರ ಇದೆ, ನೋಡ್ಬೇಕು.
ಹಾಕ್ತೀನಿ.
ಹ್ಮ್ ಗೈಸ್, ನಾನು ನಮ್ಮಪ್ಪ ಮಾರ್ಕೆಟಿಗೆ ಹೊಂಟ್ವು. ಬಸವನಿಂದೆ ಬಾಲದ ತರ ನಮ್ಮ ಅಪ್ಪನಿಂದೆ ನಾನು ಇರ್ತೀನಿ ಯಾವಾಗ.
ಇಲ್ಲಿ ಆರ್ ಎಲ್ ಸಿ ಹತ್ರ ಕೋರ್ಟ್ ಮುಂದ್ಗಡೆ ಅಲ್ಲಿ ಕೊಡ್ತೀನಿ. ಸರಿ, ಹಾ, ಕಾವಿಲ್ಲ, ಖಾಲಿ ಮೇಲೆ ಹೋಗು.
ನಮ್ಮನೆ ಮೋಟಾರ್ ಕೆಟ್ಟೋಗಿದೆ ಅಲ್ಲ, ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಕೆಲ್ಸಗಳು ಮಾಡಕ್ಕೆ ಗುದ್ಲಿ ಬೇಕು ಅರ್ಜೆಂಟಾಗಿ. ನಮ್ಮನೆ ಮುಂಚೆನೆ ಇತ್ತು, ನಮ್ಮಪ್ಪ ಊರಿಗೆಲ್ಲ ಯೂಸ್ ಮಾಡ್ತಾರಲ್ಲ ತೋಟಕ್ಕೆಲ್ಲ. ಬಟ್ ಅದು ಅದೇ ಏನಂತಾರೆ, ಆ ಕೋಲು ಇರ್ಲಿಲ್ಲ, ಅದಕ್ಕೆ ಏನಂತಾರೆ, ಕಾವು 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 ಇರ್ಲಿಲ್ಲ. ಸೊ ಅದನ್ನ ಹಾಕಿಸ್ಕೊಂಡು ಹೋಗೋಣ ಅಂತ ಬಂದ್ವು. ಆ್ಯಂಡ್ ಅದಕ್ಕೆ ಯಾಕೋ ಸಿಗ್ತಾ ಇರ್ಲಿಲ್ಲ ಆ ಕಾವು, ಅದಕ್ಕೆ ಹೊಸದನ್ನೇ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವು. ಬಟ್ ಫೈನಲಿ ಏನಾಯ್ತು, ಹೊಸ ಗುದ್ಲಿ ತಗೊಂಡ್ವಾ ಅಥವಾ ಹಳೇದಕ್ಕೆ ಕಾವು ತಗೊಂಡ್ವಾ ನೋಡೋಣ ಅಲ್ಲ, ಬನ್ನಿ.
ಕಡ್ದಾದ್ರೂ ಕಷ್ಟ, ಬಳ್ದಾದ್ರೂ ಕಷ್ಟ.
ಗೈಸ್, ಇದು ನಮ್ದು ಹಳೇ ರಸ್ತೆ, ಶಾಪಿಂಗ್ ಏರಿಯಾ, ರೇಣುಕಾಂಬ ರೋಡ್.
ಏನು ಸಾವಿರ ರೂಪಾಯಿ.
ಕೇಳಿ ಹೆಂಗೆ ಹೆಂಗೆ ಗುದ್ಲಿ
ಲಕ್ಷ್ಮೀ ಇದೆಯೇನ?
ಹೆಂಗಣ?
ಹೆಂಗೆ?
ಹ್ಮ್, ಅಲ್ಲಿ ಕಮ್ಮಿ ಕೇಳೋಣ. ಕೇಳ್ಬೇಕು, ಎಲ್ಲಾ ಕಡೆ ವಿಚಾರಿಸ್ಬೇಕು, ಒಂದ್ ಕಡೆ ತಗೋಬೇಕು.
ತೊಗೊಂಬ ನೋಡ್ತೀನಿ.
ಕೊಡ ಕೊಡ ಅಪ್ಪಾಜಿ, ಒಂದು ಸಣ್ಣ ಕೊಡ.
ಏ ಮಾಡೋ ಕೆಲಸ ಕೊಡೋದು ನಮ್ಗೆ ಇರೋ ಕೊಡನೆ ಮ್ಯಾಕ್ ಎಸ್ತದ ನೀನು.
ಕಾಲ್ ಕೆಜಿ ಕಾಫಿ ಪುಡಿ, ಕಾಲ್ ಕೆಜಿ ಟೀ ಪುಡಿ.
ಟೀ ಯಾವುದು?
ಟೀ ತಾಜ್ ಮಹಲ್.
ತಾಜ್ ಮಹಲ್ ಕೊಡಪ್ಪ, ಕಾಲ್ ಕೆಜಿ. ತಾಜ್ ಮಹಲ್ ಕಾಲ್ ಕೆಜಿ.
ಇನ್ನೊಂದೇನ್ ಗೊತ್ತಾ ಗೈಸ್, ನಾವು ಚನ್ನರಾಯಪಟ್ಟಣ ಬಂದಾಗ್ಲಿಂದನೂ ಇಲ್ಲೇ ಕಾಫಿ ಪುಡಿ ತಗೊಳ್ಳೋದು. ಇದು ಸುಜಾತ ಕಾಫಿ ವರ್ಕ್ಸ್ ಅಂತ. ಅಟ್ ಲಾಸ್ಟ್ ಒಂದು ಅಂಗಡಿಗೆ ಬಂದ್ವು, ಅದೇ ಇಲ್ಲಿ ಕಬ್ಬಣದ ಅಂಗಡಿಗಳಿಗೆ. ಸೊ ಇಲ್ಲಿ ನಮ್ಮ ಹಳೆ ಗುದ್ಲಿಗೆ ಕಾವು ಸಿಕ್ಬಿಡ್ತು ಗೈಸ್, ಖುಷಿ ಆಯ್ತು. ಸೊ ಅನ್ನೆಸೆಸರಿ ಖರ್ಚಾಗೋದು ಮಿಕ್ತಲ್ಲ ಅಂತ ಖುಷಿ ಒಂದ್ ಕಡೆ ಆದ್ರೆ, ನಮ್ಮ ಹಳೆ ಗುದ್ಲಿ ವೇಸ್ಟ್ ಆಗ್ಲಿಲ್ವಲ್ಲ ಅನ್ನೋದು ಇನ್ನೊಂದ್ ಕಡೆ. ಸೊ ಬನ್ನಿ ಹೆಂಗ್ ತಗೊಂಡ್ವು ಅಂತ ತೋರಿಸ್ತೀನಿ.
ನಲ್ವತ್ತು ತಗೊಳ್ಳಿ.
ಜಾಸ್ತಿ ಅಲ್ಲ ನಾನು.
ಆ
ಎಮರ್ಜೆನ್ಸಿ ಗೊತ್ತೇ ರೆಡಿ ಮಾಡಿದ್ದು.
ಹ್ಮ್
ಆಗಲಿಲ್ಲ ಅಂದ್ರೆ ಲಕ್ಷ್ಮೀಕಾಂತ್ ತಗೊಂಡೋಗು.
ಗೈಸ್ ನೋಡಿ ಗೈಸ್, ಅಂತೂ ಇಂತೂ ಹಳೇದಕ್ಕೇನೆ ಏನು ಕಾವು ಕಾವು ಹಾಕಿಸ್ಕೊಂಡು ಹೋಗ್ತಾ ಇದೀವಿ. ನೋಡಿ ಗೈಸ್, ಕ್ರೇನ್ ಕರ್ಸಿದೀವಿ, ಜೆ ಸಿ ಬಿನೂ ಕರ್ಸಿದ್ವು ಗೈಸ್. ಇದನ್ನ ರಿಪೇರಿ ಮಾಡ್ಸೋಕ್ಕೆ. ಏನೇನೋ ಕತೆ ಗೈಸ್ ನಮ್ಮನೆದು. ಆಡೋಂಗಿಲ್ಲ ಅನ್ಭವ್ಸಂಗಿಲ್ಲ ಅಂತಾರಲ್ಲ ಹಂಗೆ. ಗೈಸ್ ಇವಾಗ ಮೆಹಂದಿ ಫಂಕ್ಷನ್ ಇದೆ, ಸೊ ರೆಡಿ ಆಗಿದ್ದೀನಿ. ಯಾಕೋ ಗೊತ್ತಿಲ್ಲ ಗೈಸ್, ಸ್ಯಾರಿ ಎಲ್ಲ ಉಡಬೇಕು ಅಂದರೆ ಯಾಕೋ ಬೋರ್ ಆಗ್ತಾ ಇದೆ. ಸೊ ಹಾಗಾಗಿ ನನ್ನ ಫೇವ್ರೆಟ್ ಡಂಗ್ರಿ ಹಾಕ್ಕೊಂಡಿದ್ದೀನಿ. ಸೊ ನನಗೆ ಇದು ತುಂಬ ಖುಷಿ ಆಗ್ತಾ ಇದೆ. ನಮ್ಮಮ್ಮ ಟೀ ತಂದು ಕೊಟ್ಟರು. ಸೊ ಟೀ ಕುಡ್ದಾದ್ಮೇಲೆ ಲಿಪ್ಸ್ಟಿಕ್ ಹಾಕ್ಕೋತೀನಿ. ಹಾಂ ಅಮ್ಮ, ಅಲ್ಲಿ ಹೋದ್ಮೇಲೆ ಹೇರ್ ಸ್ಪ್ರೆಡ್ ಮಾಡೋಣ, ಹೋಗೋ ತನಕ ಹೀಗೆ ಇರಲಿ. ಹ್ಞೂ ಡಂಗ್ರಿ ಹಾಕ್ಕೊಂಡು ತುಂಬ ದಿನ ಆಯಿತು ಗೈಸ್. ನನ್ನ ಬರ್ತಡೇಲಿ ಹಾಕ್ಕೊಂಡಿದ್ದು, ಅದಾದಮೇಲೆ ಯಾವಾಗಲಾದ್ರು ಹಾಕಿದ್ದೀನ? I don't think so. ಹ್ಞೂ ನಮ್ಮ ಅಕ್ಕನ ಮನೆ ಒಂದಿನ ಹಾಕ್ಕೊಂಡಿದ್ದೆ ಅಷ್ಟೇ, ಅದು ಬಿಟ್ಟರೆ ಮತ್ತೆ ಡಂಗ್ರಿ ಹಾಕಿಲ್ಲ ನಾನು. ಒಂದು ವರ್ಷದ ಮೇಲಾಯಿತು.
ಮನೇಲಿ ಸ್ವಲ್ಪ ವಾಟರ್ ಪ್ರಾಬ್ಲಮ್ ಇತ್ತಾ, ಮೋಟಾರ್ ರಿಪೇರಿ ಮಾಡೋಕ್ಕೆಲ್ಲ ಬಂದ್ರ, ಹಾಗಾಗಿ ಮಧ್ಯಾಹ್ನ ನಮಗೆ ಅರಿಶಿನ ಶಾಸ್ತ್ರಕ್ಕೆ ಬರೋಕ್ಕಾಗಲಿಲ್ಲ.
ಗೈಸ್ ಚೌಲ್ಟ್ರಿಗೆ ಬಂದ್ವು, ಇನ್ನೂ ಡೆಕೋರೇಷನ್ಸ್ ಆಗ್ತಾ ಇದೆ.
ಇನ್ನು ಮಾಡ್ಬೇಕು ಡೆಕೋರೇಷನ್.
ಹೌದು,
ನಾನು ಕಾಫಿಗೆ ದೊಡ್ಡ ಲೋಟ ತಗೊಳ್ಳೋಣ ಅಂತ ಒಳಗೋಗಿದ್ದೆ. ಅಲ್ಲಿ ನಮ್ಮ ಅಜ್ಜಿ ಬಿಡ್ದೇ rasgulla ತಿನ್ನು ಬಾ, ಟೇಸ್ಟ್ ಮಾಡು ನೋಡು ಅಂದ್ಬಿಟ್ಟು ಕೊಟ್ಟರು. ಸೊ ಚೆನ್ನಾಗಿತ್ತು ಗೈಸ್. ಫುಲ್ ನೋಡಿ ಎಲ್ಲ ಏನೋ ಅಂತಾರೆ ಅದಕ್ಕೆ, ರಸ ರಸ ಫುಲ್ ಚೆನ್ನಾಗಿತ್ತು, ಸಾಫ್ಟಾಗಿತ್ತು. ಎರಡು rasgulla ತಿನ್ಕೊಂಡು ಬಂದೆ.
ಕಾಫಿ, ಟೀ ಎಲ್ಲನೂ ಕುಡ್ದಾಯಿತು, ಜೊತೆಗೆ rasgullaನು ತಿಂದಾಯಿತು. ಬನ್ನಿ, ಇವಾಗ ಮೆಹಂದಿ ಫಂಕ್ಷನ್ ನಡೀತಾ ಇದೆ ಆ್ಯಂಡ್ ಅಲ್ಲಿ ಸಂಗೀತ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಆ್ಯಂಡ್ ಡ್ಯಾನ್ಸ್ಗಳು ಸಹ ನಡೀತಾ ಇದೆ. ಅದನ್ನೆಲ್ಲ ನೋಡಿಕೊಂಡು ಬರೋಣ, ಆಯಿತಾ? ಎಲ್ರೂ ಸ್ಟೆಪ್ಸ್ ಹಾಕ್ತಾ ಇದ್ದಾರೆ ಆ್ಯಂಡ್ ಯಾರ್ಯಾರಿಗೆ ಹಾಡು ಹೇಳೋಕ್ಕೆ ಬರುತ್ತೆ ಅವ್ರುಗಳು ಹಾಡು ಹೇಳ್ತಾ ಇದ್ದಾರೆ. ಆ್ಯಂಡ್ ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ಲರೂ ಸಹ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮುಂದೆ ಸಹ ತುಂಬ ಡ್ಯಾನ್ಸ್ಗಳು ಮಾಡಿದ್ದಾರೆ, ಬಟ್ ನಾನು ಫ್ಯೂ ಥಿಂಗ್ಸ್ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದೀನಿ.
ತಂದಾಳ ಪ್ರೇಮದ ಸಿರಿ.
ಮಧುರ ಮೌನ ಮಿಡಿವ ಹೃದಯ ಇದೆ ಮಾತೇಕೆ.
ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ನಾನು ಔಟ್ಸೈಡ್ ಹೋದಾಗ ಕ್ಯಾಪ್ಚರ್ ಮಾಡೋದನ್ನೆಲ್ಲ ಕಮ್ಮಿ ಮಾಡಿದ್ದೀನಿ. ಸೊ ಸ್ವಲ್ಪ ಲೈಟಾಗಿ ಬಿಟ್ಸ್ ಥರ ಕ್ಯಾಪ್ಚರ್ ಮಾಡ್ಕೊತೀನಿ, ಬಿಟ್ಟರೆ ತುಂಬ ಲೆಂದಿ ಕ್ಯಾಪ್ಚರ್ಸ್ ಏನು ಮಾಡಲ್ಲ. ಆ್ಯಂಡ್ ಅದಕ್ಕೆ ವಾಯ್ಸ್ ಓವರ್ ಸಹ ಅಲ್ಲೇ ಕೊಡೋದಿಲ್ಲ, ಸುಮ್ಮನೆ ಸೈಲೆಂಟಾಗಿ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತೀನಿ. ಏಕೆಂದರೆ ಅಕ್ಕಪಕ್ಕ ಎಲ್ಲ ಜನ ಇರ್ತಾರೆ, ಮತ್ತು ಯಾಕೆ ಅವ್ರಿಗೆ ಇರಿಟೇಟ್ ಆಗಬೇಕು ಅಥವಾ ಅವ್ರು ನಮ್ಮನ್ನು ಸ್ಪೆಸಿಮನ್ ಥರ ನೋಡೋದು. ಸೊ ಇದೆಲ್ಲ ಯಾಕೋ ಬೇಡ ಅಂತ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಇರ್ತೀನಿ. ನಮ್ಮಮ್ಮನೂ ಸಹ ಮೆಹಂದಿ ಹಾಕಿಸ್ಕೋತೀನಿ ಅಂದರು. ಅದು ಇಷ್ಟು ತನಕ ಇದ್ಬಿಟ್ಟು ಇವಾಗ ಮೆಹಂದಿ ಹಾಕಿಸ್ಕೋತೀನಿ ಅಂತ ಹೋಗಿದ್ದಾರೆ. ಅದು ಇನ್ನೇನು ಊಟದ ಟೈಮು ಗೈಸ್, ಅದಕ್ಕೇ ಬರೀ ಒಂದು ಹ್ಯಾಂಡಿಗೆ ಸಾಕಮ್ಮ ಅಂದ್ಬಿಟ್ಟು ಲೆಫ್ಟ್ ಹ್ಯಾಂಡಿಗೆ ಹಾಕಿಸ್ಕೊಟ್ಟೆ. ನಮ್ಮಮ್ಮ ಆಲ್ಮೋಸ್ಟ್ ಮೆಹಂದಿ ಹಾಕ್ಕೊಂಡೇ ಇಲ್ಲ ಅಂತ ಅಂದ್ಕೊತೀನಿ. ಮೇ ಬಿ ಇದೇ ಫಸ್ಟು ಇರ್ಬೋದು ಅಥವಾ ಮುಂಚೆ ಯಾವಾಗಲಾದ್ರೂ ಒಂದು ಸಲ ಹಾಕ್ಕೊಂಡಿರ್ಬೋದು ಅಷ್ಟೇ ಗೈಸ್. ನಮ್ಮಮ್ಮ ಏನೋ ಇಷ್ಟಪಟ್ಟು ಹಾಕೋತೀನಿ ಅಂದ್ರಲ್ಲ ಅಂದ್ಬಿಟ್ಟು ಹಾಕಿಸ್ತಾ ಇದ್ದೀನಿ. ನಾನು ಹಾಕಿಸ್ಕೊಳ್ಳಿಲ್ಲ ಗೈಸ್, because already late ಆಗಿತ್ತು. ಆ್ಯಂಡ್ ಮೋರ್ ಓವರ್ ನನ್ನ ಫೇವ್ರೆಟ್ ಡಂಗ್ರಿ ಹಾಕ್ಕೊಂಡಿದ್ನ, ಅದಕ್ಕೆ ಸ್ವಲ್ಪ ಮೆಹಂದಿ ಆದ್ರೂ ನನಗೆ ನೋವಾಗುತ್ತೆ, ಹಾಗಾಗಿ ನಾನು ಹಾಕ್ಕೊಳ್ಳಿಲ್ಲ. ಆ್ಯಂಡ್ ಗಾಡಿ ಸಹ ಓಡಿಸೋದಿತ್ತಲ್ಲ, ಅದಕ್ಕೋಸ್ಕರ. ಸೊ ಇಷ್ಟೆಲ್ಲ ಆಗ್ತಾ ಆಗ್ತಾ ನೋಡಿ ಇವಾಗ ಹುಡುಗರೆಲ್ಲ ಬಂದಿದ್ದಾರೆ ಸ್ಟೇಜ್ ಮೇಲೆ, ಡ್ಯಾನ್ಸ್ ಮಾಡ್ತೀನಿ ಅಂತ ಎಲ್ಲರೂ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಹಾಗೆ ಹೀಗೆ ಕರೆಕ್ಟಾಗಿರೋ ಸ್ಟೆಪ್ಸು ಅಂತ ಏನೂ ಇಲ್ಲ ಗೈಸ್, ಹೆಂಗೆ ಮನ್ಸಿಗೆ ಬಂದಂಗೆ ಒಟ್ಟ ಕುಣಿಯೋದು, ಸ್ಟ್ರೆಸ್ನೆಲ್ಲ ಹೊರಗೆ ಹಾಕೋದು ಅಷ್ಟೆ. ಬಂದವರಿಗೆ ಊಟ ಸಹ ಇತ್ತು. ಸೊ ಹಾಗಾಗಿ ಊಟ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು ಊಟದ ಹಾಲಿಗೆ ಬಂದಿದ್ದೀವಿ. ನೋಡಿ, ಎಲೆ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದಾರೆ. ಸೊ ಹೋಗೋದು, ಊಟ ಮಾಡೋದು ಆ್ಯಂಡ್ ಮನೆಗೆ ಹೋಗೋದು ಇಷ್ಟೇ ಗೈಸ್.
ಹೇ ಗೈಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆಯೇ ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಇಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.